ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಶ್ರೀಂ ಶ್ರೀಯೈ ನಮಃ. ಸಮಸ್ತ tulasi kannada ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ನಮಸ್ಕಾರಗಳು. ಬಂಧುಗಳೇ, ಬಹಳ ವಿಶೇಷವಾಗಿ Deepavali ಹಬ್ಬ ಬರ್ತಾ ಇದೆ. Deepavali ಹಬ್ಬದ ಆಚರಣೆಯಿಂದ ಆಯುಷು, ಆರೋಗ್ಯ, ಅಭಿವೃದ್ಧಿ ಈ ಮೂರು ಒಟ್ಟೊಟ್ಟಿಗೆ ಸಿಕ್ಕರೆ ಎಷ್ಟು ಸಂತೋಷ ಆಗ್ತದಲ್ವಾ? ನೋಡಿ, ಆಯುಷು, ಆರೋಗ್ಯ, ಅಭಿವೃದ್ಧಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಎಲ್ಲರ ಪ್ರತಿಯೊಂದು ಜೀವನ, ಪ್ರತಿಯೊಬ್ಬ ಜೀವನಲ್ಲೂ ಕೂಡ ಈ ಆಯುಷು, ಆರೋಗ್ಯ, ಅಭಿವೃದ್ಧಿ ಬಹಳ ವಿಶೇಷ. ಮೂರು ಒಟ್ಟೊಟ್ಟಿಗೆ ಸಿಕ್ಕಿದಾಗ ಸ್ವರ್ಗಕ್ಕೆ ಮೂರೇ ಗೇಣು ಅಂತ ಹೇಳ್ತಾರೆ. ಬಹಳ ವಿಶೇಷವಾಗಿ ಎಲ್ಲ ಇದೆ, ಆಯುಷ್ಯಿಲ್ಲ, ಅಕಾಲ ಮರಣ ಬರ್ತಾ ಇದೆ ಅಂದಾಗ ಅದು ಕೂಡ ಒಂದು ರೀತಿಯಾಗಿ ತುಂಬ ನೋವಿನ ಸಂಗತಿ. ಆಯುಷ್ಯು ಇದ್ದು ಆರೋಗ್ಯ ಸರಿ ಇಲ್ಲ, ತುಂಬ ನರಳಾಟಗಳು ಅನುಭವಿಸ್ತಾ ಇದ್ದೀವಿ ಅಂದರೆ ಎಲ್ಲ ಇದ್ದು ಕೂಡ ಅದು ಸಮಸ್ಯೆ. ತದನಂತರ ಐಶ್ವರ್ಯ, ತುಂಬ ಐಶ್ವರ್ಯ ಇದೆ ಇದ್ದ ಎಲ್ಲ ಇದ್ದು ಕೂಡ ಐಶ್ವರ್ಯ ಇದ್ದರು ಅದು ಕೂಡ ನಶ್ವರ. ಈ ಮೂರು ಒಟ್ಟಿಗೆ ಸಿಗ್ತಕ್ಕಂಥ ಏಕೈಕ ಹಬ್ಬ Deepavali ಆಚರಣೆ. ನಮಗೆ ನಾವೇನು ಮಾಡ್ತೀವಿ, ಸರ್ವೇ ಸಾಮಾನ್ಯವಾಗಿ ದೀಪದ ಆಚರಣೆಯನ್ನು ಮಾಡ್ತಕ್ಕಂಥದ್ದು ದೀಪದ ಆವಳಿ ಅಂತ ಕರೆದ್ವಿ. Deepavali ಕತ್ತಲನ್ನು ಓಡಿಸಿ, ಅಂಧಕಾರವನ್ನು ಓಡಿಸಿ ಹೊಸ ಬೆಳಕನ್ನು ಮಾಡ್ತಕ್ಕಂಥದ್ದು Deepavali. ಕಾರ್ತೀಕ ಮಾಸ ಪ್ರಾರಂಭ ಆಗ್ತಾ ಇರ್ತಕ್ಕಂಥದ್ದು. ಕಾರ್ತೀಕ ಮಾಸದಲ್ಲಿ ಕತ್ತಲನ್ನು ಹೋಗಲಾಡ್ಸಿಕ್ಕೋಸ್ಕರ ವಿಶೇಷವಾದಂಥದ್ದು ಮಾಹಿತಿ. ಜೊತೆಗೆ ಈ Deepavali ಯ ಮಹತ್ವ ಏನಿದೆ, ಯಾವ ಸಮಯದಲ್ಲಿ ಕಲಶ ಸ್ಥಾಪನೆ ಮಾಡ್ಕೋಬೇಕು, ಯಾವ ಯಾವ ನರಕ ಚತುರ್ದಶಿ, Deepavali ಅಮಾವಾಸ್ಯ, ಪಾಡ್ಯಮಿ, ಗೋವರ್ಧನ ಪೂಜೆ ಇವೆಲ್ಲ ನೋಡ್ತೇವೆ. ನಾನೀಗಾಗಲೇ ಧನತ್ರಯೋದಶಿ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಹತ್ತನೇ ತಾರೀಕು ಮತ್ತು ಹನ್ನೊಂದನೇ ತಾರೀಕು ಎರಡು ದಿನ ಕೂಡ ಮಾಡ್ಬೋದು. ಹತ್ತನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಯ ಮೇಲೆ, ಹನ್ನೆರಡು ಹನ್ನೆರಡುವರೆಯ ಮೇಲೆ ನಮಗೆ ದ್ವಾದಶ ತಿಥಿ ಮುಗಿದು ತ್ರಯೋದಶ ತಿಥಿ ಪ್ರಾರಂಭ ಆಗುತ್ತೆ. ಇದು ಮೊದಲ ಆಚರಣೆ ನಮಗೆ ಧನತ್ರಯೋದಶಿ ಅಂತ ಕರೆದ್ವಿ. ಧನತ್ರಯೋದಶಿ ವಿಶೇಷವಾಗಿ ದೀಪಾರಾಧನೆಗೆ ಬಹಳ ಪ್ರಾಮುಖ್ಯತೆಯನ್ನು ಕೊಡ್ತಕ್ಕಂಥದ್ದು. ಈ ದೀಪಾರಾಧನೆ ಹೇಗೆ ನೋಡಿ, ಯಾವುದೇ ಪೂಜಾ ಪುನಸ್ಕಾರಗಳನ್ನು ಮಾಡಬೇಕಾದ್ರೆ ಮೊದಲು ನಾವು ದೀಪ ಆರಾಧನೆಯನ್ನು ಮಾಡ್ತೀವಿ. ವಿಶೇಷವಾಗಿ ನಾವು Deepavali ಯಲ್ಲಿ ದೀಪಾರಾಧನೆಯನ್ನು ಮೊದಲು ಧನತ್ರಯೋದಶಿ ಮಾಡೋದ್ರಿಂದ ಆಯುಷ್ ಅಭಿವೃದ್ಧಿ ಆಗ್ತದೆ. ಆಯುಷ್ ಅಭಿವೃದ್ಧಿ ಹೇಗಾಗ್ತದೆ ಗುರುಗಳೇ? ನೋಡಿ, ಯಮದೀಪ ಅಂತ ಕರೆದ್ವಿ. ಈ ಯಮದೀಪದಿಂದ ಆಯುಷನ್ನು ಅಭಿವೃದ್ಧಿ ಮಾಡ್ಕೊಳ್ತಕ್ಕಂಥ ಸಾಂಕೇತಿಕನೇ ಮೊದಲ ದಿನದ ಧನತ್ರಯೋದಶಿ ಹಬ್ಬದ ಸಾಂಕೇತಿಕ ಅಂತ ಕರಿತೀವಿ. ಈ ಧನತ್ರಯೋದಶಿ ಆಚರಣೆ ಮಾಡ್ತಕ್ಕಂಥ ವಿಶೇಷವಾದಂಥ ಕಾಲ ತ್ರಯೋದಶಿ ಕಾಲ, ಪ್ರದೋಷ ಕಾಲ ಅಂತ ಕರೆದ್ವಿ. ಈ ಪ್ರದೋಷ ಕಾಲ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಆರೂವರೆಯಿಂದ ಎಂಟು ಗಂಟೆ ಎಂಟು ನಿಮಿಷ ರಾತ್ರಿವರೆಗೂ ಇರ್ತಕ್ಕಂಥದ್ದು. ಅಂದರೆ ಸಂಜೆ ಆರೂವರೆ ಅಂತ ತಗೊಳ್ತೀವಿ. ಆರೂವರೆಯಿಂದ ಪ್ರದೋಷ ಕಾಲ ಪ್ರಾರಂಭ.
ಈ ಪ್ರದೋಷ ಕಾಲದಲ್ಲಿ ವಿಶೇಷವಾಗಿ ನಾವು ದೀಪ ಆರಾಧನೆಯನ್ನು ಮಾಡಬೇಕು. ನಾನೀಗಾಗಲೇ ಅದಕ್ಕೆ ಒಂದು ಸಪರೇಟಾಗಿ ಎಪಿಸೋಡ್ ಮಾಡಿದ್ದೇನೆ. ಹತ್ತು ಮತ್ತು ಹನ್ನೊಂದನೇ ತಾರೀಕು ಎರಡು ದಿನಗಳು ಸಹಿತವಾಗಿ ನಾವು ಮಾಡ್ಬೋದಾಗ್ತದೆ. ಗುರುಗಳೇ, ಹನ್ನೊಂದನೇ ತಾರೀಕು ಮಾಡ್ಬೋದಾ? ಖಂಡಿತವಾಗಿ ಹನ್ನೊಂದನೇ ತಾರೀಕು ಕೂಡ ದೀಪಾರಾಧನೆಯನ್ನು ಮಾಡ್ಬೋದು. ವಿಶೇಷವಾಗಿ ನಾನು ಮೂರು ಆಯುಷು ಆರೋಗ್ಯ ಅಭಿವೃದ್ಧಿಯನ್ನು ನಾನು ತಿಳಿಸ್ಕೊಡ್ತಕ್ಕಂಥ ಒಂದು ವಿಚಾರ ಈ Deepavali ಯ ಸಾಂಕೇತಿಕ ಅಂತ ನಾವು ಕರೆದ್ವಿ. ಈ ದೀಪದ ಆರಾಧನೆ ಹೇಗೆ, ಯಮದೀಪ ಅಂತ ಕರೆದ್ವಿ. ನೋಡಿ, ಹಿಟ್ಟಿನ ದೀಪವನ್ನು ಮಾಡಬೇಕಾಗುತ್ತೆ. ವಿಶೇಷವಾಗಿ ನಿಮಗೆ ನಾನಾ ಕ ಸಂಕಷ್ಟಗಳು ದೂರ ಆಗಲಿಕ್ಕೆ ಸಾಸಿವೆ ಎಣ್ಣೆಯನ್ನು ಬಳಸ್ತಕ್ಕಂಥದ್ದು ಬಹಳ ಮುಖ್ಯ. ಸಾಸಿವೆ ಎಣ್ಣೆ ಬಳಸ್ಬೋದು, ತುಪ್ಪ ಆದರೂ ಬಳಸ್ಬೋದು. ವಿಶೇಷವಾಗಿ ಸಾಸಿವೆ ಎಣ್ಣೆಯಿಂದ ಅಧಿಕವಾದಂಥ ಕಷ್ಟ ನಷ್ಟಗಳು ದೂರ ಆಗ್ತದೆ, ಮತ್ತು ಶತ್ರುಗಳ ಕಾಟ ದೂರ ಆಗ್ತಕ್ಕಂಥದ್ದಿರುತ್ತೆ, ಆರೋಗ್ಯ ಅಭಿವೃದ್ಧಿ ಬರ್ತಕ್ಕಂಥದ್ದು ಬಹಳ ವಿಶೇಷ. ನಾಲ್ಕು ಕಡೆ ಬತ್ತಿ ಆಗ್ತಕ್ಕಂಥ ದೀಪವನ್ನು ಹಿಟ್ಟಿನಿಂದ ಕಲಸಿ ಮಾಡ್ಕೊಳ್ಳಿ. ಗೋಧಿ ಹಿಟ್ಟಾಗಿರ್ಬೋದು, ಅಕ್ಕಿ ಹಿಟ್ಟಾಗಿರ್ಬೋದು, ಅಥವಾ ಧಾನ್ಯದ ಮಿಶ್ರಣೆ ಮಾಡಿರ್ತಕ್ಕಂಥ ಹಿಟ್ಟಿನಿಂದ ಕಲಸಿ ನಾಲ್ಕು ಕಡೆ ಬತ್ತಿ ಹಾಕೋ ಥರ ದೀಪವನ್ನು ಪ್ರಾ ಇದನ್ನು ಮಾಡ್ಕೊಳ್ಳಿ. ತದನಂತರ ಅದಕ್ಕೆ ಸಾಸಿವೆ ಎಣ್ಣೆಯನ್ನು ಹಾಕಿ ಆದಷ್ಟು ನೈಋತ್ಯಾಭಿಮುಖವಾಗಿ ದೀಪ ಇರಲಿ. ನೋಡಿ, ಇಡ್ತಕ್ಕಂಥ ಜಾಗ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಿಮ್ಮ ಮನೆಯ ಮುಂಭಾಗ ಆದಷ್ಟು ನೈಋತ್ಯ ದಿಕ್ಕಿಗೆ ದೀಪವನ್ನು ಅಲಂಕಾರ ಮಾಡ್ತಕ್ಕಂಥ ಕೆಲಸ ಮಾಡಿ, ಬಹಳ ವಿಶೇಷವಾದಂಥ ಅಭಿವೃದ್ಧಿ ಸಿಗುತ್ತೆ. ಆ ನಾಲ್ಕು ಕಡೆ ಬತ್ತಿ ಇರ್ತಕ್ಕಂಥದ್ದಕ್ಕೆ ನಾಲ್ಕು ಫಲತಾಂಬೂಲಗಳನ್ನು ನೈವೇದ್ಯವಾಗಿ ಇಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಹಾಗೆ ಬಹಳ ವಿಶೇಷವಾಗಿ ಶುಭಂ ಕುರುತ್ವಂ ಕಲ್ಯಾಣಾಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ಬಂಧುಗಳೇ, ಬಹಳ ವಿಶೇಷವಾಗಿ ಮಂತ್ರವನ್ನು ನೀವು ಪಠನೆ ಮಾಡಿ ದೀಪಾರಾಧನೆ ಮಾಡೋದ್ರಿಂದ ಖಂಡಿತ ಬೇಡ್ಕೋಬೇಕಾಗ್ತದೆ. ನೀವು ಯಮನ ಆರಾಧನೆ ಮಾಡ್ತಕ್ಕಂಥದ್ದು, ಯಮ ದೀಪನ ಆರಾಧನೆ ಮಾಡ್ತಕ್ಕಂಥದ್ದು ಆಯುಷ್ಯು ಅಭಿವೃದ್ಧಿ ಆಗ್ತಕ್ಕಂಥ ಸಾಂಕೇತಿಕ ಇರೋದ್ರಿಂದ ಮೊದಲ ಹಬ್ಬವಾಗಿ ನೀರು ತುಂಬತಕ್ಕಂಥದ್ದು, ಮನೆಯನ್ನು ಕ್ಲೀನ್ ಮಾಡ್ಕೊಳ್ತಕ್ಕಂಥದ್ದು ಎಲ್ಲ ವಿಶೇಷವಾಗಿದ್ದು ಸಹಿತವಾಗಿ ಬಹಳ ವಿಶೇಷವಾಗಿ ದೀಪಾರಾಧನೆ ಸಾಯಂಕಾಲ ಪ್ರದೋಷ ಕಾಲದಲ್ಲಿ ಮಾಡಿದ್ದೆ ಆದಲ್ಲಿ ವಿಶೇಷ ಫಲಪ್ರಾಪ್ತಿ. ನೋಡಿ, ಮೊದಲ ಆರಂಭ ಅಂತ ಕರೆದು. ಎರಡನೇ ದಿನ ಆರಂಭ ನೋಡಿ, ಎರಡನೇ ದಿನ ನರಕ ಚತುರ್ದಶಿ ಹನ್ನೊಂದನೇ ತಾರೀಕು ಬರ್ತಕ್ಕಂಥದ್ದು. ಹನ್ನೊಂದು ಹನ್ನೆರಡು ಮಾಡ್ಬೋದು. ನರಕ ಚತುರ್ದಶಿ ಹನ್ನೆರಡನೇ ತಾರೀಕು ಹನ್ನೊಂದನೇ ತಾರೀಕು ವಿಶೇಷವಾಗಿ ಯಾವ ಸಮಯದಲ್ಲಿ ಆಚರಣೆಯನ್ನು ಮಾಡಬೇಕಾಗ್ತದೆ ನೋಡಿ. ಹನ್ನೆರಡನೇ ಚತುರ್ದಶಿ ಇರ್ತಕ್ಕಂಥದ್ದು ಹನ್ನೆರಡನೇ ತಾರೀಕು ಎರಡು ಗಂಟೆ ನಲವತ್ತು ನಿಮಿಷದವರೆಗೂ ಕೂಡ ಚತುರ್ದಶಿ ಇರ್ತಕ್ಕಂಥದ್ದು ನರಕ ಚತುರ್ದಶಿ ಅಂತ ಕರೆದ್ವಿ. ನರಕ ಚತುರ್ದಶಿ ಪ್ರಾರಂಭ ಅಲ್ಲಿವರೆಗೂ ಇರ್ತಕ್ಕಂಥದ್ದು ಹನ್ನೆರಡನೇ ತಾರೀಕು, ಹನ್ನೊಂದನೇ ತಾರೀಕು ಸಹಿತವಾಗಿ ಮಾಡ್ಬೋದು. ಆದರೆ ವಿಶೇಷ ಹನ್ನೆರಡನೇ ತಾರೀಕೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹನ್ನೆರಡನೇ ತಾರೀಕು ನಲವತ್ತ ನಾಲ್ಕು ನಿಮಿಷದವರೆಗೂ ಇರ್ತಕ್ಕಂಥ ಈ ಒಂದು ಚತುರ್ದಶಿ ನರಕನ ಅಂದರೆ ನರಕ ಸಂಹಾರ ಮಾಡ್ತಕ್ಕಂಥ ದಿನ, ನರ ಅಸುರನನ್ನು ಸಂಹಾರ ಮಾಡ್ತಕ್ಕಂಥದ್ದು ಕೃಷ್ಣ. ಕೃಷ್ಣನ ಜೊತೆಗೆ ಶಕ್ತಿಗಳು ಸೇರಿ ಅಂದರೆ ದುರ್ಗಾದೇವತೆ ಸ ದೇವತೆಗಳು ಸಹ ಸೇರಿ ಈ ನರಕಾಸುರನನ್ನು ಸಂಹಾರ ಮಾಡಿ, ಅದು ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಸಂಹಾರವನ್ನು ಮಾಡಿ ಅಭ್ಯಂಗ ಸ್ನಾನವನ್ನು ಮಾಡ್ತಕ್ಕಂಥದ್ದು. ಆರೋಗ್ಯ ವೃದ್ಧಿಗೋಸ್ಕರ ಎಳ್ಳೆಣ್ಣೆನ ನೀವು ಉಪಯೋಗಿಸ್ತಕ್ಕಂಥದ್ದು ಭಾಳ ಮುಖ್ಯ. ಎಳ್ಳೆಣ್ಣೆ ಉಪಯೋಗಿಸ್ಕೊಳ್ಳಿ, ಭಾಳ ವಿಶೇಷವಾಗಿ ನಿಮಗೆ ನರಕ ಚತುರ್ದಶಿಯಿಂದ ಆರೋಗ್ಯ ಸಹಿತವಾಗಿ ಅಭಿವೃದ್ಧಿ ಕೊಡುತ್ತೆ. ನೋಡಿ, ಭಾಳ ವಿಶೇಷವಾಗಿ Deepavali ಆರಾಧನೆ ಪ್ರಾಮುಖ್ಯತೆ ನಮಗೆ ಗೊತ್ತಾಗ್ತಕ್ಕಂಥದ್ದು ಮುಖ್ಯ. ನಾವು ದೀಪ ಆ ಆಟೋಮೆಟಿಕ್ಕಾಗಿ ಎಲ್ಲ ಮಾಡೇ ಮಾಡ್ತೀವಿ, ಸ್ವೀಟ್ಸ್ ತರ್ತೀವಿ, ಮತ್ತೊಂದು ಹೊಸ ಬಟ್ಟೆ ಎಲ್ಲ ಮಾಡ್ತೀವಿ, ಆದರೆ ವಿಶೇಷತೆ ನಮಗೆ ಯಾರಿಗೂ ಗೊತ್ತಾಗಿರೋದಿಲ್ಲ. ಈ ಮೂರು ಆರೋಗ್ಯ, ಆಯುಷ್, ಅಭಿವೃದ್ಧಿ ಬೇಕಾಗ್ತದೆ. ಭಾಳ ಎರಡನ್ನ ತಿಳಿಸ್ಕೊಟ್ಟಿದ್ದೇನೆ. ಆರೋಗ್ಯ ಬೇಕಾ ನೋಡಿ, ಅವತ್ತಿನ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಎಳ್ಳೆಣ್ಣೆ ಮೈಗೆ ಸ್ನಾನ ಮಾಡ್ತಕ್ಕಂಥದ್ದು, ಕೃಷ್ಣ ಸಹಿತವಾಗಿ ನರಕಾಸುರನನ್ನು ಕೊಂದು ಎಳ್ಳೆಣ್ಣೆ ಅಭ್ಯಂಗ ಸ್ನಾನ ಮಾಡ್ದ ಅಂತ ಶಾಸ್ತ್ರದಲ್ಲಿ ಹೇಳ್ತದೆ. ಆ ವಿಶೇಷವಾಗಿ ನೀವು ಬೆಳಗ್ಗೆ ಬೆಳಗ್ಗಿನ ಜಾವ, ಸಾಧ್ಯವಾದಷ್ಟು ಬೆಳಗಿನ ಜಾವ ನೀವು ಎಳ್ಳೆಣ್ಣೆ ಅಭ್ಯಂಗ ಸ್ನಾನವನ್ನು ಮಾಡೋದ್ರಿಂದ ಆ ಆರೋಗ್ಯ ಸಹಿತವಾಗಿ ಅಭಿವೃದ್ಧಿ. ತದನಂತರ ನೋಡಿ, ವಿಶೇಷವಾಗಿ ಲಕ್ಷ್ಮೀ ಪೂಜೆ ಮಾಡ್ತಕ್ಕಂಥ ಸಮಯ, ಕಳಸ ಸ್ಥಾಪನ ಸಮಯ, ಜೊತೆಗೆ ಆ ಕಳಸದಲ್ಲಿ ಆಗ್ತಕ್ಕಂಥ ವಸ್ತುಗಳು ಏನೇನು ಹಾಕಬೇಕು, ಜೊತೆಗೆ ನಾನು ಕೊನೆಯಲ್ಲಿ ನಿಮಗೆ ತಿಳಿಸ್ಕೊಡ್ತಕ್ಕಂಥದ್ದು ವಿಶೇಷವಾಗಿ ಯಂತ್ರವನ್ನು ರಚನೆ ಮಾಡಿ ನಿಮ್ಮ ಪಾಕೆಟು ಮತ್ತು ನೀವು ಇಡ್ತಕ್ಕಂಥ ಹಣದ ಪೆಟ್ಟಿಗೆಯಲ್ಲಿ ಇಡೋದ್ರಿಂದ ಭಾಳ ವಿಶೇಷವಾಗಿ ಧನಾಭಿವೃದ್ಧಿ ಆಗ್ತದೆ. ಅಮಾವಾಸ್ಯೆ ದಿನದಂದು ನೋಡಿ, ಕತ್ತಲ ಇರ್ತಕ್ಕಂಥ ದಿನದಲ್ಲೇ ನಾವು ಪೂಜೆ ಮಾಡ್ತಕ್ಕಂಥದ್ದು ಭಾಳ ವಿಶೇಷವಾಗಿರುತ್ತೆ. ಅಮಾವಾಸ್ಯೆ ಅಮಾವಾಸ್ಯೆ ಪ್ರಾರಂಭ ಆಗ್ತಕ್ಕಂಥದ್ದು ಹನ್ನೆರಡು ಗಂಟೆ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರು ಅವಾಗಲೂ ಸಹಿತವಾಗಿ ಮಾಡ್ಬೋದು. ಹನ್ನೆರಡನೇ ತಾರೀಕು ಸಾಯಂಕಾಲ ಅಂದರೆ ಅಮಾವಾಸ್ಯೆ ಪ್ರಾರಂಭ ಆಗಿರುತ್ತೆ ಆಲ್ರೆಡಿ. ಅಮಾವಾಸ್ಯೆ ಆರು ಗಂಟೆ ಹದಿನೈದು ನಿಮಿಷದಿಂದ ಪ್ರಾರಂಭ. ಆರು ಗಂಟೆ ಹದಿನೈದು ನಿಮಿಷ ಸಾಯಂಕಾಲ ಮಾಡೋರು, ಭಾನುವಾರ ಮಾಡ್ತಕ್ಕಂಥವ್ರು ನಾನು ವಿಶೇಷವಾಗಿ ಹೇಳ್ತಕ್ಕಂಥದ್ದು ಏಳು ಗಂಟೆ ಹದಿನೈದು ನಿಮಿಷ ಅಲ್ಲಿವರೆಗೂ ಕೂಡ, ಏಳು ಗಂಟೆ ನಲವತ್ತೈದು ನಿಮಿಷದವರೆಗೂ ಕೂಡ ಕಳಸ ಸ್ಥಾಪನೆಗೆ ಬಹಳ ವಿಶೇಷ. Deepavali ಆಚರಣೆ ಮಾಡ್ತಕ್ಕಂಥದ್ದು ನರಕ ಚತುರ್ದಶಿ ಎಂದೇ ಚತುರ್ಥಿ ಮಧ್ಯಾಹ್ನಕ್ಕೆ ಮುಗಿದೋಗಿ ತದನಂತರ ಸಾಯಂಕಾಲ ಮಧ್ಯಾಹ್ನದ ಮೇಲೆ ಆಲ್ರೆಡಿ ಅಮಾವಾಸ್ಯೆ ಪ್ರಾರಂಭ ಆಗುತ್ತೆ. ಗುರುಗಳೇ, ನಾವು ನಂತರ ಮುಂದಿನ ದಿನನೂ ಕೂಡ ಮಾಡ್ಬೋದಾ? ಖಂಡಿತವಾಗಿ ನೋಡಿ, ಬೆಳಗ್ಗೆ ಮಾಡಬೇಕಾಗ್ತದೆ. ಯಾಕೆಂದರೆ ಮಧ್ಯಾಹ್ನಕ್ಕೆ ಅಮಾವಾಸ್ಯೆ ತಿಥಿ ಮುರಿದೋಗ್ತದೆ. ಸೋಮವಾರಗಳಂದು ಮಧ್ಯಾಹ್ನಕ್ಕೆ ಅಮಾವಾಸ್ಯೆ ತಿಥಿ ಮುಗ್ದೋಗೋದ್ರಿಂದ ನೀವು ಮಧ್ಯಾಹ್ನದ ಒಳಗಡೆ ಅಂದರೆ ಬೆಳಗ್ಗೆ, ಭಾಳ ವಿಶೇಷವಾಗಿ ಬೆಳಗ್ಗೆ ಏಳರಿಂದ ಎಂಟು ಮುಕ್ಕಾಲ್ವರೆಗೂ ಸಹಿತವಾಗಿ ಆ ನೀವು ಲಕ್ಷ್ಮಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದಿರುತ್ತೆ. ಆ ಕಳಸವನ್ನು ನೀವು ನಿಮ್ಮ ಮನೆಯಲ್ಲಿ ಮಣೆಯ ಜೊತೆ ಸ್ವಸ್ತಿಕ್ ಚಿಹ್ನೆ ಇರತಕ್ಕಂಥ ಮಣೆ ಇದ್ದರೆ ಅದರ ಮೇಲೆ ನೀವು ಯಥಾಸ್ಥಿತವಾಗಿ ಅಕ್ಕಿ ಮತ್ತು ಬಾಳೆ ಎಲೆಯನ್ನು ಹಾಕಿ ಕಳಸವನ್ನು ಸ್ಥಾಪನೆ ಮಾಡ್ಕೊಳ್ಳಿ. ಇಲ್ಲ ಗುರುಗಳೇ, ಆ ಥರದ್ದು ಮಣೆ ಇಲ್ಲ ಅಂದರೆ ಒಂದು ಚಿಕ್ಕ ತಟ್ಟೆಯಲ್ಲಿ ಅಕ್ಕಿಯನ್ನು ತಗೊಂಡು ಅದರ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಕಳಶವನ್ನು ಸ್ಥಾಪನೆ ಮಾಡಿ, ಕಳಸದೊಳಗೆ ನವಧಾನ್ಯಗಳನ್ನು ಹಾಕ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಒಂದು ರೂಪಾಯಿ ಕಾಯಿಯನ್ನು ಅಡಿಕೆ, ಒಂದು ರೂಪಾಯಿ ಕಾಯಿನ ಜೊತೆ ಆ ಇಲ್ಲಿಲ್ಲ ಅಂದರೆ ಅಡಿಕೆ ಆದರೂ ಹಾಕ್ಬಹುದು, ಅರಿಶಿನ ಕುಂಕುಮವನ್ನು ಹಾಕಿ ತದನಂತರ ಕಳಶ ಸ್ಥಾಪನೆಯನ್ನು ಮಾಡ್ಕೊಳ್ಳಿ. ಷೋಡಶೋಪಚಾರಗಳಿಂದ ಪೂಜೆ ಮಾಡಿ.
ಪೂಜೆ ಮಾಡಿ ಅದಕ್ಕೆ ಅಲಂಕಾರವಾಗಿ ನೈವೇದ್ಯವಾಗಿ ಯಾವುದಾದ್ರೂ ನೈವೇದ್ಯ ಲಕ್ಷ್ಮಿಗೆ ಪ್ರಿಯ ಆಗ್ತಕ್ಕಂಥದ್ದು ಸಕ್ಕರೆ ತುಪ್ಪದ, ನಾವು ಕೇಳಿದ್ದೀವಿ ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ, ಈ ಥರ ಎಲ್ಲ ಹಾಡುಗಳು ಕೇಳಿದ್ದೇವಲ್ವ. ಸಕ್ಕರೆ ತುಪ್ಪ ಅಂದರೆ ಬಹಳ ಪ್ರಿಯವಾಗಿರ್ತಕ್ಕಂಥ ಆ ಖಾದ್ಯದಿಂದ ಯಾವುದೇ ನೈವೇದ್ಯವನ್ನು ಮಾಡಿ ಖಂಡಿತ ಬಹಳ ವಿಶೇಷವಾಗಿ ನಿಮಗೆ ಫಲಲಾಭ ಆಗ್ತಕ್ಕಂಥದ್ದಿರುತ್ತೆ, ಲಕ್ಷ್ಮಿಯ ಕಟಾಕ್ಷ ದೊರೆತಕ್ಕಂಥದ್ದಿರುತ್ತೆ. ಅದರ ಜೊತೆಗೆ ಈ ಯಂತ್ರ, ಬೀಸಾ ಯಂತ್ರ ನಾವು ಸ್ಕ್ರೀನ್ ಮೇಲೆ ಹಾಕ್ತೇವೆ. ಆ ಸ್ಕ್ರೀನ್ ಮೇಲೆ ಹಾಕಿರ್ತಕ್ಕಂಥ ಯಂತ್ರ ಯಾವ ರೀತಿಯಾಗಿರ್ತಕ್ಕಂಥದ್ದಿರುತ್ತೋ ಅದಕ್ಕೆ ಬೇಕಾಗಿರ್ತಕ್ಕಂಥ ವಸ್ತುಗಳು ಬಹಳ ವಿಶೇಷವಾಗಿ ಬಿಳಿಯ ಕಾಗದ ಜೊತೆಗೆ ಒಂದು ಕೆಂಪು ಶಾಯಿಯ ಪೆನ್. ಬಿಳಿಯ ಕಾಗದ, ಕೆಂಪು ಶಾಯಿಯ ಪೆನ್ನನ್ನು ತಗೊಳ್ಳಿ. ಎರಡು ಪೇಪರ್ನ, ಒಂದು ವೈಟ್ ಪೇಪರ್ ತಗೊಳ್ಳಿ. ಎರಡು ವೈಟ್ ಪೇಪರ್ ಒಳಗಡೆ ಎರಡು ಯಂತ್ರವನ್ನು ರಚನೆ ಮಾಡಿ. ನಾವು ಯಂತ್ರ ರಚನೆ ಮಾಡಬೇಕಾದ್ರೆ ಹಿಂದಿ ಅಕ್ಷರಗಳಿರುತ್ತೆ, ಅಂಕಿಗಳು ಒಂದು ಎರಡು ಮೂರು ನಾಲ್ಕು ಏಳು ಎಂಟು ಹತ್ತು ಇದೇ ಥರ ಅಂಕೆಗಳಿರುತ್ತದೆ. ಅದನ್ನು ಕೆಂಪು ಶಾಯಿಯಲ್ಲಿ ನಾವು ಹೇಗೆ ಯಥಾಸ್ಥಿತವಾಗಿ ನಮ್ಮ ಚಿತ್ರದಲ್ಲಿ ತೋರಿಸಿದ್ದೀವೋ ಅದೇ ರೀತಿಯಾಗಿ ಬರ್ಕೊಳ್ಳಿ. ಕೆಳಗಡೆ ಓಂ ರೀಂ ಕ್ಲೀಂ ಶ್ರೀಂ ಮಹಾಲಕ್ಷ್ಮೀ ನಮಃ ಅಂತ ಕೆಳಗಡೆ ನಾವು ಬರ್ದಿರೋ ಹಾಗೆ ಹಾಗೆ ಅದನ್ನು ಮೆನ್ಷನ್ ಮಾಡಿ. ಜೊತೆಗೆ ಆ ಒಳಗಡೆ ಯಂತ್ರಗಳಲ್ಲಿ ಓಂ ರೀಂ ಕ್ಲೀಂ ಅಂತಕ್ಕಂಥದ್ದಿದೆ, ಅದನ್ನು ನೋಡ್ಕೊಳ್ಳಿ. ಯಥಾಸ್ಥಿತವಾಗಿ ಅದೇ ರೀತಿಯಾಗಿ ಬರೀತಕ್ಕಂಥದ್ದು ಬಹಳ ಮುಖ್ಯ. ಜೊತೆಗೆ ನೀವು ಯಂತ್ರ ರಚನೆಯನ್ನು ಮಾಡಬೇಕಾದ್ರೆ ಯಾವುದೇ ಅಂಕಿ ಯಾವುದೇ ಗೆರೆಗೆ ಟಚ್ ಆಗ್ದಂಗೆ ನೋಡ್ಕೊಳ್ತಕ್ಕಂಥದ್ದು ಸಹಿತವಾಗಿ ಬಹಳ ಮುಖ್ಯ. ಯಾಕೆಂದರೆ ಟಚ್ ಆಯಿತು ಅಂದರೆ ಅದರ ಪ್ರಭಾವ ಕಡಿಮೆ ಆಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಆ ಯಂತ್ರ ರಚನೆ ಎರಡು ರೀತಿಯಾಗಿ ಮಾಡಿ ಓಂ ಕ್ಲೀಂ ಶ್ರೀಂ ಮಹಾಲಕ್ಷ್ಮೀ ನಮಃ ಕುಂಕುಮ ಅರ್ಚನೆಯನ್ನು ಮಾಡಿ ಅವತ್ತಿನ ರಾತ್ರಿ ದಿವಸ ಎರಡೂ ಆ ಒಂದು ಯಂತ್ರಗಳು ಲಕ್ಷ್ಮಿಯ ಮುಂದಿಟ್ಟು ತದನಂತರ ಬೆಳಗ್ಗೆ ನಿಮ್ದೆಲ್ಲ ಪೂಜೆ ಶ್ರವಣ ಮಾಡಬೇಕಾದ್ರೆ ಅದನ್ನು ಶ್ರವಿಸ್ಬೇಕಾದ್ರೆ ಎಲ್ಲದನ್ನು ಕೂಡ ತೆಗೆದು ನಿಮ್ಮ ಪಾಕೆಟಲ್ಲಿ ಒಂದಿಟ್ಕೊಳ್ಳಿ. ತದನಂತರ ನೀವು ಹಣ ಇಡ್ತಕ್ಕಂಥ ಒಂದು ಕಪಾಟಿನಲ್ಲಿ ಇಡ್ತಕ್ಕಂಥ ಕೆಲಸವನ್ನು ಮಾಡಿ. ಭಾಳ ವಿಶೇಷವಾಗಿ ಧನ ಅಭಿವೃದ್ಧಿ ಆಗೇ ಆಗ್ತದೆ. ನೋಡಿ, ಆಯುಷ್ಯು ಆರೋಗ್ಯ ಅಭಿವೃದ್ಧಿ ಭಾಳ ವಿಶೇಷವಾಗಿ ದೀಪಾವಳಿಯಲ್ಲಿ ಕೊಡ್ತಕ್ಕಂಥದ್ದಿರುತ್ತೆ. ನಾವು ಯಥಾಸ್ಥಿತವಾಗಿ ಸ್ವೀಟು ಮತ್ತೊಂದು ಮನೆಯಲ್ಲಿ ಹೊಸ ಬಟ್ಟೆಗಳನ್ನು ಹಾಕ್ಕೊಂಡು ಸುಮ್ಮನೆ ಪೂಜಾ ಕೈಂಕರ್ಯ ಮಾಡೋದಕ್ಕಿಂತ ವಿಧಿವಿಧಾನವಾಗಿ ಮಾಡೋದ್ರಿಂದ ಭಾಳ ವಿಶೇಷವಾಗಿ ನಮಗೆ ಆಯುಷ್ ಆರೋಗ್ಯ ಸಿಗುತ್ತೆ. ಜೊತೆಗೆ ನಾನು ಪ್ರತಿಯೊಬ್ಬರಲ್ಲೂ ಬೇಡ್ಕೊಳ್ತಕ್ಕಂಥದ್ದು ವಿಚಾರ ಏನಪ್ಪ ಅಂದರೆ, ಪಟಾಕಿಯನ್ನು ಖಂಡಿತ ದೊಡ್ಡ ದೊಡ್ಡ ಸೌಂಡ್ ಮಾಡ್ತಕ್ಕಂಥ ಪಟಾಕಿಯನ್ನು ಹೊಡಿಲಿಕ್ಕೆ ಹೋಗಬೇಡಿ. ಯಾಕೆಂದರೆ ನೈಸರ್ಗಿಕವಾಗಿ ಸಮಸ್ಯೆ ಆಗ್ತದೆ, ಪ್ರಾಣಿ ಪಕ್ಷಿಗಳಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ನಿಮಗೆ ಆ ಕಣ್ಣಿನ ಒಂದು ಸಮಸ್ಯೆ ಮತ್ತು ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದಷ್ಟು ದೀಪವನ್ನು ಬೆಳಗಿಸಿ ಸಣ್ಣ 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 ಈ ಶಬ್ದ ಮಾಡ್ತಕ್ಕಂಥ ಪಟಾಕಿಗಳನ್ನು ಯೂಸ್ ಮಾಡಿ, ಅಥವಾ ಈ ಲೈಟ್ನಿಂಗ್ ಬರ್ತವೆ, ತುಂಬ ಲೈಟ್ ಬರ್ತಕ್ಕಂಥ ಅವನ್ನ ಉಪಯೋಗಿಸಿ ಅಂತ ಹೇಳ್ತಾ, ಆದಷ್ಟು ಲಕ್ಷ್ಮಿಯ ಕಟಾಕ್ಷ ತಮ್ಮೆಲ್ಲರಿಗೂ ಸದಾ ಲಕ್ಷ್ಮಿ ಒಲಿಲಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.